ಸಿದ್ದರಾಮಯ್ಯನ ಬಗ್ಗೆ ನನಗೇನು ಕೇಳಬೇಡ್ರಿ. ಅವನಂತ ಕೆಟ್ಟ ವಿಚಾರ ವಿಚಾರ ಒಂದು ಇಲ್ಲದೇ ಇರ್ತಕ್ಕಂಥ ಮನುಷ್ಯನ ನನ್ನ ಜೀವನದಲ್ಲಿ ಮೊದಲೇ ಮುಖ್ಯಮಂತ್ರಿ ಅಲ್ಲ ರೀ. ಹುಚ್ಚ, ಇಷ್ಟು ವರ್ಷ ಅನುಭವ ಇದ್ದು, ಆ ಹಿಂದೆ ನನ್ನ ಜೊತೆ ಇದ್ದವ, ರಾಮಕೃಷ್ಣ ಹೆಗಡೆ ಅವ್ರ ಜೊತೆ ಇದ್ದವ,
ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರಿಗೆ ಹುಚ್ಚ ಅಂತ ತಿಳ್ಕೊಂಡು ಕರೀತಾರೆ.
ನನ್ನ ಜೊತೆ ಇದ್ದವ, ರಾಮಕೃಷ್ಣ ಹೆಗಡೆ ಅವ್ರ ಜೊತೆ ಇದ್ದವ, ಜೆ ಆಮೇಲೆ ಬ ದೇವೇಗೌಡರ ಜೊತೆ ಇದ್ದವ. ರಾಮಕೃಷ್ಣ ಹೆಗಡೆ ಬರೀ ಕದ್ದಾಲಿಕೆ ಮಾಡಿದ ಫೋನ್ ಅನ್ನೋ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಅಂಥವ್ರು ಸಂಸ್ಕಾರದಾಗ ಬೆಳೆದವರು ಇವರು ಮನುಷ್ಯರೇನ್ರಿ? ಆ ಜಾತಿ ತರ್ತಾರೆ, ಜಾತಿ ಅಹಿಂದ ತರ್ತಾರ, ಹರಿಜನರು ತರ್ತಾರ. ಇದೇನು ಮನುಷ್ಯತ್ವ? ಇವರು ಪಾರ್ಟಿ ತೊಗೊಂಬರ್ಲಿ, ಪಾರ್ಟಿಯಾಗ ಹೊಡೆದಾಡ್ಲಿ. ಜಾತಿ ಅದಕ್ಕೆ ಬೇಕು? ರಾಜಕಾರಣಕ್ಕೆ ಜಾತಿ ಬೇಕಾ? ಈ ಜಾತಿ ಮಾಡೋರೆಲ್ಲ ಸತ್ತು ಹೋಗ್ತಾರೆ ಒಂದಿನ, ಹೇಳ್ಬಿಡ್ತೀನಿ.
ಈಗ ರಾಜಭವನ ಚಲೋ ಮಾಡ್ತಾರೆ ಮೂವತ್ತೊಂದಕ್ಕೆ ರಾಜಭವನ ಚಲೋ ಮಾಡ್ತಾ ಇದ್ದಾರೆ.
ಆ ನೋಡಿ, ಅದು ನಡೀದೆ ನಿರಂತರ. ಅದು ಕಾಂಗ್ರೆಸ್ನವ್ರದ್ದು ನಿರಂತರ ಇದು ನಡೆದಿದೆ, ನಮ್ಮದು ನಡೀದೆ. ಅವ್ರು ಎಲ್ಲಿ ತನಕ ಬಂದಾಗುದಲ್ಲ, ನಮ್ಮದು ನಡೀದೆ ಹಂಗೆ ಅದನ್ನ.
ಬಿಜೆಪಿಯಲ್ಲಿ ಈಗ ಕೆಲವರು ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಆಮೇಲೆ ಮುರುಗೇಶ್ ನಿರಾಣಿ ಅವ್ರಿಗೂ ಪ್ರಾಸಿಕ್ಯೂಷನ್ಗೆ Kumaraswamy ಕೊಟ್ಟರೆ
ನೋಡ್ರಿ, ಈಗ M B M B Patil ಮೇಲೆ ಬಂದದಿಲ್ಲ, ನೀವು ಬರೀ ಅವ್ರದ್ದು ಹೇಳ್ತೀರಿ, ದೂರ ದೂರ ಅವ್ರದ್ದು. ಎಂ ಬಿ ಪಾಟೀಲ್ ಮೇಲೆ ಬಂದದಿಲ್ಲ, ಅವ್ರ ಮೇಲೂ ಲೀಗಲ್ ಆ್ಯಕ್ಷನ್ ತೊಗೋಬೇಕತ್ತ. ಮತ್ತು ನೀವು ಅಡದೂರು ಇದ್ದವ್ರು ಯಾಕೆ ಹೇಳ್ತೀರಿ? ಇಲ್ಲಿ ಅವ್ರದ್ದು ಕೇಳ್ರಲ್ಲ ಅನ್ಸ್ತೀರ? ಹಾಂ, ಮತ್ತೆ ಅದಕ್ಕೆ ನೋಡ್ರಿ, ನಾ ಹೇಳಿ ಅಲ್ಲ, ಅವ್ರೇನು ಬಬ್ಬಿ ಹೊಡಿಲಿ ಆಯಿತಾ, ನಾವೇನು ಅದಕ್ಕೆ ಈಲ್ಡ್ ಆಗೋದಿಲ್ಲ.
ಅಂಜಿಕೆ ಅಂದ್ರೆ ಅವರು ಅವ್ರ
ಇವು ನಂದು ಒಂದೇ ಒಂದು ವಾದ ಏನಪ್ಪ ಅಂತಂದ್ರೆ, ರಾಜಕಾರಣಕ್ಕೆ ರಾಜಕಾರಣಕ್ಕೆ ಜಾತಿಗಳನ್ನು ಉಪಯೋಗ ಮಾಡಬಾರ್ದನ್ನೋ ಒಂದು ವಾದ ನಂದು ಅಷ್ಟೇ. ಗೊತ್ತೈತಿಲ್ರಿ? ಮತ್ತು ಅದು ಸಿದ್ದರಾಮಯ್ಯನಂಥವ್ರು ಜಾತಿ ಉಪಯೋಗ ಮಾಡ್ತಾರ ರಾಜಕಾರಣಕ್ಕೆ? ಮಾಡಬಾರ್ದ್ರಿ, ಒಳ್ಳೇದಲ್ಲ.
ಈಗ ಜೈಲಿನಲ್ಲಿ ಈಗ ದರ್ಶನ ಸೇರಿದಂತೆ ಹಲವರು.
ಮತ್ತು ಸಿದ್ದರಾಮಯ್ಯನವರು ಹುಚ್ಚರಾದ್ರಂದ್ರೆ ನಾವು ಇಡೀ ರಾಜ್ಯದ ಜನತೆನ ಹುಚ್ಚಾಗಬೇಕೈತಿ, ಎಲ್ಲ ಜನತೆನೂ ಹುಚ್ಚಾಗ. ಹದಿನಾಲ್ಕು ಬಜೆಟ್ಗಳನ್ನ ಮಂಡಿಸುವ ಮುಖಾಂತರ ರಾಜ್ಯ ಸರ್ಕಾರದ ಅಭಿವೃದ್ಧಿಯಲ್ಲಿ ಅನೇಕ ಒಳ್ಳೆಯ ನಿರ್ಣಯಗಳನ್ನು ತೆಗೆದುಕೊಂಡಂತಹ ಒಬ್ಬ ಮುಖ್ಯಮಂತ್ರಿಯವರಿಗೆ, ಅದು ಅಲ್ಲದೆ ನಮ್ಮ ರಾಜ್ಯದಲ್ಲಿ ಇವತ್ತು ಯಾರಾದರೂ ಹೆಚ್ಚು ಜನ ಬೆಂಬಲ ಇರುವಂತಹ ಒಬ್ಬ ನಾಯಕರಿದ್ರೆ ಅದು ಪ್ರಥಮವಾಗಿ ಸಿದ್ದರಾಮಯ್ಯನವರು ಅಂತ ಮಾತನ್ನು ಹೇಳಿ. ಇವತ್ತು ಏನಾಗಿದೆ ರಾಜಕಾರಣ ಅಂದ್ರೆ.